ಜಗತ್ತಿನಲ್ಲಿ ನೂರ ತೊಂಬತ್ತಾರು ದೇಶಗಳು, ಏಳು ಖಂಡಗಳು, ಅದೆಷ್ಟೋ ಸಾವಿರಾರು ಪ್ರೇಕ್ಷಣೀಯ ಸ್ಥಳಗಳಿವೆ. ಆದರೆ ಕೆಲವೊಂದನ್ನ ಮಾತ್ರ ಹುಡುಕಿಕೊಂಡು ಜಗತ್ತಿನ ಮೂಲೆ ಮೂಲೆಯಿಂದ ಕೂಡ ಬರ್ತಾರೆ. ಅದು ಸಾವಿರದ ಆರುನೂರ ಮೂವತ್ತ ಒಂದು. ಆಕೆ ತನ್ನ ಮಗುವಿಗೆ ಜನ್ಮ ನೀಡಲು ಮರಣಶಯ್ಯೆಯಲ್ಲಿ ಮಲಗಿದ್ದಾಳೆ. ಆ ಒಂದು ಸಮಯದಲ್ಲಿ, ಆ ಮರಣಶಯ್ಯೆಯ ಸಂದರ್ಭದಲ್ಲೂ ಕೂಡ ಆಕೆ ತನ್ನ ಗಂಡನನ್ನ ಕರೆದು ನಾಲ್ಕು ಮಾತುಗಳನ್ನ ಹೇಳ್ತಾಳೆ. ಅದೇನಪ್ಪಾ ಅಂದ್ರೆ, ಇದು ನನ್ನ ಮರಣದ ಸಮಯ, ನಾನು ಮರಣ ಹೊಂದಿದ ಬಳಿಕ ನೀನು ಅದ್ಯಾವುದೇ ಹುಡುಗಿಯನ್ನು ಸಹ, ಅದ್ಯಾವುದೇ ಮಹಿಳೆಯರನ್ನು ಸಹ ನೀನು ಮದುವೆಯಾಗಬಾರದು. ಎರಡನೆಯದ್ದು, ನಮ್ಮ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು, ನಮ್ಮ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಅವರನ್ನ ಸಾಕಿ ಸಲಹುವ ಒಂದು ಕಾರ್ಯವನ್ನು ನೀನು ಮಾಡಬೇಕು, ಸರಿಯಾದ ರೀತಿಯಲ್ಲಿ ಮಾಡಬೇಕು. ಮತ್ತು ಇನ್ನೊಂದು, ನಾನು ಮರಣ ಹೊಂದಿದ ಬಳಿಕ ನನಗಾಗಿ ನೀನು ಒಂದು ದೊಡ್ಡ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು. ಮತ್ತು ಕೊನೆಯದಾಗಿ, ಪ್ರತಿ ವರ್ಷ ಸಹ ನನ್ನ ಮರಣದ ನಂತರ ನನ್ನ ಸಮಾಧಿಯ ಬಳಿ ನೀನು ಬಂದು ನನ್ನನ್ನೊಮ್ಮೆ ನೋಡ್ಬೇಕು ಅಂತ ಒಂದು ಮಾತು, ನಾಲ್ಕು ಮಾತುಗಳನ್ನ ಹೇಳಿ ಆಕೆ ಈ ಜಗತ್ತನ್ನೇ ಬಿಟ್ಟು ಹೋಗ್ತಾಳೆ. ಆಕೆ ಮತ್ಯಾರು ಅಲ್ಲ, ಮಮ್ತಾಜ್ ಮಹಲ್, ಈ ಕಥೆಯ ಕಥಾನಾಯಕಿ. ಹಾಗೂ ಅದೇ ರೀತಿ ಆ ಮಾತನ್ನ ಪಾಲಿಸಿಕೊಟ್ಟಂತಹ ಆ ವ್ಯಕ್ತಿ ಮತ್ತಾರು ಅಲ್ಲ, ಮೊಘಲ್ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ಶಾಜಹಾನ್.
नहीं कोई इंसान।
ಹೌದು, ನಾನಿವತ್ತಿರೋದು ಜಗತ್ತಿನ ಏಳು ಅದ್ಭುತಗಳಲ್ಲೊಂದಾದ ತಾಜ್ ಮಹಲ್ ಬಳಿ. ನೀವೀಗ ನೋಡ್ತಾ ಇರೋ ಈ ಕೆಂಪು ಮತ್ತು ಬಿಳಿ ಬಣ್ಣದ ಗೇಟ್ನ ಹೆಸರೇ ತಾಜ್ ಮಹಲ್ ಗೇಟ್. ತಾಜ್ ಮಹಲ್ಗೆ ಟಿಕೆಟ್ ಪಡೆದ ನಂತರ ಈ ಮೂಲಕನೇ ಪ್ರವಾಸಿಗರು ಪ್ರವೇಶ ಪಡಿಬೇಕು. ಇದು ತಾಜ್ ಮಹಲ್ನ ದಕ್ಷಿಣ ಭಾಗದಲ್ಲಿದೆ. ಇದೇ ತಾಜ್ನ ಮುಖ್ಯ ದ್ವಾರವಾಗಿ ಕರೆಯಲ್ಪಡುತ್ತೆ. ಈ ದ್ವಾರ ಹೊರಗಿನ ಜಗತ್ತಿನಿಂದ ಶಾಂತಿ ಮತ್ತು ಪರಲೋಕದ ಸ್ಥಳಕ್ಕೆ ಪ್ರವೇಶನ ಸೂಚಿಸುತ್ತೆ. ಆಹಾ ನೋಡ್ಗುರು, ಇದು ನನ್ನ ಬಾಲ್ಯದಲ್ಲಿ ಪಠ್ಯಪುಸ್ತಕ ನೋಡ್ತಿದ್ದ ವೇಳೆ ನಾನು ಒಂದಲ್ಲ ಒಂದಿನ ನೋಡ್ಲೇಬೇಕು ಅನ್ಕೊಂಡಿದ್ದ ನನ್ನ ನೆಚ್ಚಿನ ಸ್ಮಾರಕ. ಇಲ್ಲಿಂದ ಇದರ ಅಂದ ನೋಡ್ತಿದ್ರೆ ಸ್ವರ್ಗಕ್ಕೆ ಒಂದೇ ಗೇಣು ಅಂತಾರಲ್ಲ, ಆ ಮಾತು ನೆನಪಾಗ್ತಿದೆ. ಈ ಅದ್ಭುತ ಸ್ಮಾರಕದ ಬದಿಯಲ್ಲಿರುವ ಸ್ತಂಭಗಳಿದೆಯಲ್ಲ, ಅದು ಸ್ವಲ್ಪ ಹೊರಗಡೆ ಬಾಗಿರೋ ತರ ಕಾಣಿಸುತ್ತೆ. ಕಾಣಿಸೋದು ಮಾತ್ರ ಅಲ್ಲ, ಅದನ್ನ ಕಟ್ಟಿರೋದೇ ಸ್ವಲ್ಪ ಹೊರಗಡೆ ಬಾಗಿರೋ ರೀತಿ. ಒಂದು ವೇಳೆ ಭೂಕಂಪದಂತ ಪ್ರಕೃತಿ ವಿಕೋಪ ಏನಾದ್ರೂ ನಡೆದ್ರೆ ಆ ಸ್ತಂಭಗಳು ಹೊರಗೆ ಬೀಳುತ್ತಂತೆ. ಅಷ್ಟೇ ಅಲ್ಲದೆ ತಾಜ್ ಮಹಲ್ಗೆ ಏನೂ ಸಂಭವಿಸಕೂಡ್ದು ಅನ್ನೋದು ಅಂದಿನ ಈ ಅದ್ಭುತ ಸ್ಮಾರಕ ನಿರ್ಮಾಣ ಮಾಡಿರೋ ನಿರ್ಮಾಣಕಾರರ ಯೋಜನೆಯಂತೆ. ಈ ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲನ್ನು ನೋಡಲು ವಿಶ್ವದ ಮೂಲೆ ಮೂಲೆಯಿಂದ ಕೂಡ ಜನ ಬರ್ತಾರೆ. ಉದಾಹರಣೆಗೆ ನಮ್ಮ ಕ್ರಿಕೆಟ್ನ ದಿಗ್ಗಜ ಎ ಬಿ ಡಿ ವಿಲಿಯರ್ಸ್ ಸಹ ತನ್ನ ಪ್ರೀತಿಯ ಮಡದಿಗೆ ಪ್ರೇಮ ನಿವೇದನ ಮಾಡಿದ ಜಾಗವಿದು.
ಯಮುನಾ ನದಿಯ ದಡೆಯಲ್ಲಿರುವ ಈ ನಮ್ಮ ತಾಜ್ ಕಳೆದ ಐದು ವರ್ಷದಲ್ಲಿ ಕೇವಲ ಟಿಕೆಟ್ ಮೂಲಕ ದೇಶಕ್ಕೆ ಗಳಿಸಿಕೊಟ್ಟ ಹಣ ಬರೋಬ್ಬರಿ ಇನ್ನೂರ ತೊಂಬತ್ತ ಆರು ಕೋಟಿಯಂತೆ. ಇಪ್ಪತ್ತೆರಡು ವರ್ಷದಲ್ಲಿ ಇಪ್ಪತ್ತೆರಡು ಸಾವಿರ ಕಾರ್ಮಿಕರನ್ನ ಸೇರಿಸಿ ಕಟ್ಟಿರೋ ಈ ಸ್ಮಾರಕದ ಸುತ್ತ ವಿದೇಶಿ ಹಾಗೂ ಭಾರತೀಯರ ಕಣ್ಮನ ಸೆಳೆಯೋ ಹಸಿರಾದ ವಾತಾವರಣನೂ ಇದೆ. ಈ ಸ್ಮಾರಕನ ಇಂದಿನ ಬೆಲೆಯಲ್ಲಿ ಅಳೆಯೋದಾದ್ರೆ ಬರೋಬ್ಬರಿ ಎಪ್ಪತ್ತು ಬಿಲಿಯನ್ ಡಾಲರ್ ಆಗುತ್ತಂತೆ. ನಮ್ಮೂರಿಂದ ಸಾವಿರಾರು ಕಿಲೋಮೀಟರ್ ದೂರ ಬಂದು ತಾಜ್ ಮಹಲ್ ಒಳಗೆ ಹೋಗಿಲ್ಲ ಅಂದ್ರೆ ಹೇಗೆ? ಬನ್ನಿ, ತಾಜ್ ಮಹಲ್ನ ಒಳಗಡೆ ಹೋಗೋಣ, ಏನಿದೆ ಅಂತ ನೋಡೋಣ. ಹಾಗೆ ಮತ್ತೆ ಇನ್ನೂರು ರು ಕೊಟ್ಟು ಟಿಕೆಟ್ ಪಡೆದೆ. ಕಾಲಿಗೊಂದು ಚಪ್ಪಲಿ ಮೇಲೆ ಪ್ಲಾಸ್ಟಿಕ್ ಕೊಟ್ರು, ಅದನ್ನ ಹಾಕೊಂಡೆ. ಬನ್ನಿ ಒಳಗಡೆ ಹೋಗೋಣ. ನೀವೀಗ ನೋಡ್ತಾ ಇರೋದೇ ತಾಜ್ ಮಹಲ್ನ ಒಳಗಿನ ಭಾಗಗಳನ್ನ. ಇಲ್ಲಿ ಸರಿಯಾಗಿ ವಿಡಿಯೋ ಮಾಡಕ್ಕೆ ಬಿಡಲ್ಲ, ಆದ್ರೂ ಅಲ್ಪ ಸ್ವಲ್ಪ ಕಾಣುತ್ತೆ. ಇಲ್ಲೇ ನೋಡಿ, ಈ ಕಥೆಯ ನಾಯಕ ಮತ್ತು ನಾಯಕಿ ಹಾಯಾಗಿ ಮಲಗಿರೋದು. ಒಳಗಡೆ ನೋಡೋಕೆ ಇಷ್ಟು ಬಿಟ್ರೆ ಮತ್ತೇನೂ ಇಲ್ಲ ಗುರು. ಮುಮ್ತಾಜಲ ನಗು ಕಲ್ಲಾದಾಗ ತಾಜ್ ಜನ್ಮವೆತ್ತಿತು. ಶಾಜಹಾನನ ಕಣ್ಣೀರು ಮುತ್ತಾದಾಗ ಚಂದ್ರ ಹೊಳೆಯಿತು. ಇದು ಪ್ರೇಮದ ಶಿಲೆಯಾದ ಕಾವ್ಯ, ಕಲ್ಲಿನಲ್ಲೇ ಮೂಡಿದ ಅಮರ ಭಾವ.
ಜಾಲಕಾರಿ ಮಾಯ ಜಾಲಕಾರಿ நீ என்னுள்ளம் கொத்தி காந்த கண்ணால் நோக்கி.